ಕುಣಿಯುತ್ತ ನಲಿಯುತ್ತ ನಟಿಸುತ್ತ ಮನ
ರೆಕಾರ್ಡ್ ಆಕತಿ, ಫೋಟೋ ಸಮೇತನೇ ಎಲ್ಲ.
ಈಗ ಈಗ ಆಗ್ತದೆ.
ನಾವಾಡೋ ಬೀದಿ ನಾಟಕ. ಲಾ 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 ಲಾ.
ಇದು ಫೋಟೋ ಸಮೇತ ರೆಕಾರ್ಡ್ ಆಕತ್ತ, ವಿಡಿಯೋ ಆಗುತ್ತಾ? ನನಗೆ ಬರ್ತಾ ಇಲ್ಲ, ಅದಕ್ಕೆ ಅವ್ನು ಹೇಳ್ಕೊಟ್ಟಿದ್ದ. ಬರ್ತತಾ ನಿಮಗೆ ಫೋಟೋ ಸಮೇತ ವಿಡಿಯೋ ಆಕತ್ತಾ?
ಅಣ್ಣ, ಏ ಬಸಣ್ಣ,
ಅಣ್ಣ ಅಣ್ಣ, ಏನಣ್ಣ ಕರ್ದದ್ದು?
ಈ ಗೌರವ ನೀಲಕ್ಕ ರಂಗಕ್ಕ ಎಲ್ಲೋದ್ರು?
ಇದು ಫೋಟೋ ಸಮೇತ ರೆಕಾರ್ಡ್ ಆಗುತ್ತಲ್ಲ,
ಹೌದಲ್ಲ, ನೀನ್ ಹೇಳ್ತಿರೋದು ಕರೆಕ್ಟ್ ಐತಿ.
ಸ್ವಲ್ಪ ಇಟ್ಕೊಡ್ರಿ.
ವಿಡಿಯೋ ನಡೀತಾ ಇದೆ.
ಏ ಗೌರವ,
ವಿಡಿಯೋ ಆಗುತ್ತಲ್ಲ.
ಆಗ್ತಾ ಇದೆ.
ಏ ಗಂಗಕ್ಕ, ಎಲ್ಲೋದ್ರಿ ಇವ್ರು? ಇಷ್ಟೊತ್ತಲ್ಲ ಕಾಣಂಗೆ ಇಲ್ಲ. ಏ ನೀಲವ್ವ, ಏ ಬರ್ರವ್ವ, ದೌಡ್ ದೌಡು. ಓದ್ ತುಟ್ಟಿ ನೆತ್ತಿ ಮೇಲೆ ಬಂದೈತೆ. ಊರ್ ನೋಡಿದ್ರೆ ಇಟೊಂದ್ ದೊಡ್ಡದಾಗೈತೆ. ನೀವ್ ನೋಡಿದ್ರೆ ಎಲ್ಲಿ ಹೋಗಿದ್ರು? ಬರ್ರವ್ವ ಜಲ್ ಜಲ್ದಿ.
ಹೇ, ಹೇ, ತಿನ್ನಕ್ ಅನ್ನ ಕೊಟ್ರು, ಕುಬ್ಸ ಕೊಟ್ರು, ಸೀರೆ ಕೊಟ್ರು ಅಂತ ಮೆಲ್ಲಕ್ ಮಾತಾಡ್ರಿ. ನೋಡಿಲಿ ಜನ ಕೇಳಲ್ಲ, ಜೋರಾಗಿ ಹೇಳ್ಬೇಕು. ಅದು ಹಸು ಅಂತ ಅಲ್ಲೇ ಇರ್ತೀರೇನು? ಊರಾಡೋದ್ ಭಾರಿ ಒತ್ತಕತಿ ನೋಡು. ಒತ್ತು ಮ್ಯಾಲೆ ಬಂತು. ಹಾ, ಬರ್ರಿ ಗಣ ಹೋಗೋಣ. ಹಾ, ಹಂಗ ಪದ ತಗೊಂಡ್ಬಿಡೋಣ.
ಆಡಿ ಬಾ ಮಗನೇ ರಾಮ, ನೋಡುವೆ ಕಣ್ಣಿನ ತುಂಬ. ಆಡಿ ಬಾ ಮಗನೇ ರಾಮ, ನೋಡುವೆ ಕಣ್ಣಿನ ತುಂಬ. ಚಾರ್ ಚಾರ್ ಬಜಾರದಾಗ ಚಾಡಿ ಗೆಳೆಯರ ರಾಮ, ಚಾರ್ ಬಜಾರದಾಗ ಮೋಸ ಮಾಡ್ಯಾರೋ ರಾಮ. ಆಡಿ ಬಂದು ಹಾಲು ಕುಡಿಯೋ ಬಾರೋ, ನೋಡುವೆ ಕಣ್ಣಿನ ತುಂಬ. ಆಡಿ ಬಂದು ಹಾಲು ಕುಡಿಬಾರೋ, ನೋಡುವೆ ಕಣ್ಣಿನ ತುಂಬ. ಲಾ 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 ಲಾ.
ಅಪ್ಪ ಹಾಡುಗಾರ,
ಆಹಾ ಹಾ, ಎಷ್ಟು ಚೆನ್ನಾಗಿ ಆಡ್ತೀರಿ, ಎಷ್ಟು ಚೆನ್ನಾಗಿ ಕುಣಿತೀರಿ. ಬರ್ರಿಯಪ್ಪ ಇಲ್ಲಿ.
ಸರ ನಮಸ್ಕಾರ
ಅಂದಂಗ ಯಾವ ಊರಿಂದ ಬಂದ್ರಿ?
ಸರ. ಆ ಊರ್ ಬಿಟ್ಟು ಈ ಊರ್, ಈ ಊರ್ ಬಿಟ್ಟು ಇನ್ಯಾವ ಊರ್ರಿ ಸರ? ಅದೇ ಒಂದೂರ್ ಐತಲ್ಲ ನಮ್ಮ ಹುಂಚಿಕೇರಿ ಸರ ನಮ್ದು.
ಅಂದಂಗೆ ನಾಳೆ ಯಾವ ಊರಿಗೆ ಹೋಗ್ತೀರಾ?
ಅಯ್ಯಯ್ಯಯ್ಯಯ್ಯ, ನಿಮ್ಗಳ ತಮಾಷೆ ಆಯ್ತ್ರಿ ಸರ. ಇನ್ನ ಈ ಊರೇ ಮುಗ್ದಿಲ್ಲ, ಇನ್ನು ಮುಂದ್ಲೂರ್ ಮಾತ್ಯಾಕೆ?
ಅಂದಂಗೆ ನಿಮಗೆ ಮನಿ ಮಠ ಏನಿಲ್ಲ ಏನ?
ಅಯ್ಯ ಸರ, ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವು ಭಿಕ್ಷೆ ಬೇಡ್ಕೊಂಡು ಊರು ಊರು ದೇಶ ದೇಶ ತಿರ್ಕೊಂಡ್ ತಿನ್ನೋರಿ.
ಸರ
ನಮ್ಮಂತವ್ರಿಗೆ ಮನೆ ಮಠ ಎಲ್ ತರ್ತೀರಿ ಸರ?
ಹೋ ಹೋ, ಅಂದಂಗೆ ನೀವು ಊರೂರು ದೇಶ ದೇಶ ಸುತ್ತೋರು ಅನ್ನಂಗ ಆತು.
ಸರ ದೇಶ ಸುತ್ತೋರ್ ನೀವು ರೀ, ಊರೂರಲ್ಕಂತ ಅಲಮಾರಿಗಳು ಕಂಡ್ರಿ ನಾವು ಸರ.
ಅಂದಂಗೆ ಈ ದೇಶ ಅಂದ್ರೆ ಏನಂತ ನಿನಗೇನಾರ ಗೊತ್ತೈತೇನಪ್ಪ?
ಗೊತ್ತಾಯ್ತಾ? ಬಂದ್ಬಿಡ್ತಾವ ಇಲ್ಲಿ, ಏನೋ ಗೊತ್ತಲ್ದ ಸರ. ದೇಶ ಅಂದ್ರೆ ನಾನು ಹೇಳ್ತಾನೆ ನೋಡಿ ಸರ್.
ಹೇಳಪ್ಪ, ಹೇಳು ಹೇಳು.
ಹೇಳ ಸರ್. ಸರ ಈಗ ಬಂದು ಈಗ ಬಲ್ಕ್ ಹೋಗೈತಿ, ಈಗ ಬಂದು ಮ್ಯಾಕ್ ಹೋಗೈತಿ, ಈಗ ಕೂಡ್ತದ ನೋಡಿ ಸರ.
ಹಾ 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 ಹಾ.
ಭಾಳ ಐತಂದ್ರೆ ಹುಚ್ಚ ಬರುತ್ತಂಗ.
ಏ ಚೆನ್ನಾಗೈತೆ ಚೆನ್ನಾಗೈತೆ ಚೆನ್ನಾಗೈತೆ.
ಸಂಜೆಗೆ ಮೀನ್ ಸಾರು ಮಾಡ್ತೀನಿ, ನಾಲ್ಕು ಹುಣ್ಸೆಕಾಯಿ ತರ್ಲ.
ಯಾಕೋ ಅದೇ ಹುಣ್ಸೆಕಾಯಿ ಹಿಂಡಕ್ ಬರಲ್ಲ, ಪೇಪರ್ ಇಂದದು.
ಸರ ದೇಶ ಅಂದ್ರೆ ನಾನ್ ತೋರ್ತೀನಿ ನೋಡ್ರಿ.
ಹಾ, ನೀನ್ ತೋರಿಸ್ತೀಯ?
ಹೌದು, ಪೀಜೆ ಹುಡುಗ ಪೀಜೆ.
ತೋರ್ಸಪ್ಪ, ಹೆಂಗಿರುತ್ತೆ?
ಸುಂದರ ನಿಮ್ಮ ತಂದೆ ತಾಯಿ. Left right left left right left. ಸಾವಧಾನ್. ಜಂಡಾ ಊಂಚ ಉಚ್ ಉಚ್ ಪ್ಯಾರ್ ವಿಜಯ್ ವಿಶ್ವತಿ ಉಚ್ ಉಚ್ ಪ್ಯಾರ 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 ಪ್ಯಾರ. ಸರ ಇದು ನೋಡ್ರಿ ಸರ, ಬಾವುಟ ಇದೇ ದೇಶ.
ಹಾ, ಏ ಬಾವುಟ ಚೆನ್ನಾಗೈತೆ ಬಿಡಪ್ಪ, ಚೆನ್ನಾಗೈತೆ ಚೆನ್ನಾಗೈತೆ.
ಸರ
ಹಾ, ಯಾಕೋ
ಅದೇ ಸರ ಮೈಸೂರು ಪಾಕ್ ರೀ ಸರ.
ಏನದು? ಹಾ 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 ಅಂತ ಬಹಳ ಚೆನ್ನಾಗೈತಪ್ಪ ಮೈಸೂರು ಪಾಕು. ಅಂದಂಗೆ ಮತ್ತೇನಪ್ಪ ದೇಶ ಅಂದ್ರ?
ಅಚ್ಚ ಅಚ್ಚ ದೇಶ ಅಂತೆ ಬಾಸ್ ಅಂತೆ ದೋಸ್ ಅಂತ ಯಾಕೆ ಸರ. ಈ ದಿನ ಈ ನಮ್ಮ ಇಂದ ಬಂದ್ವು ಏನ್ ದೇಶ ಗಾಸ ಅರ್ಥ ಆಗಲ್ಲ.
ಹಾ ಹಾ
ಬಿಟ್ಟು ಹೇಳಿ ಸರ್ ನೀವೇ.
ನೋಡ್ರಪ್ಪ, ದೇಶ ಅಂದ್ರೆ ನೀವು, ದೇಶ ಅಂದ್ರೆ ನಾನು.
ಸರ, ಬಾವುಟ ಇನ್ನಲ್ಲಲ್ರಿ.
ಸರ, ಹುಣ್ಸೆ ಕಾಯಿನೂ ಇಲ್ಲಲ್ರಿ ಸರ, ಹುಣ್ಸೆ ಮರನೂ ಇಲ್ಲ.
ದೇಶ ಅಂದ್ರೆ ನಾನು, ನೀವು ಇಲ್ಲಿದ್ದಾರಲ್ಲ ಇವರೆಲ್ಲರೂ ದೇಶನೇ. ತೆಲುಗು ಕವಿ ಒಬ್ಬ ಹೇಳ್ತಾನೆ, ದೇಶ ಬಂಟೆ ಮಟ್ಟಿ ಕಾದು, ದೇಶ ಬಂಟೆ ಮನುಷ್ಯಾಲು ಅಂತ. ಎಂತ ಅದ್ಭುತವಾದ ಮಾತು ಅದು.
ಸರ, ಅದೇನಂತ ನಮ್ಗೆ ಅರ್ಥ ಆಗವಲ್ದು, ಸರಿಯಾಗಿ ಬಿಡಿಸಿ ಹೇಳ್ರಿ ಸರ.
ನೋಡ್ರಪ್ಪ, ದೇಶ ಅಂದ್ರೆ ಮಣ್ಣಲ್ಲ ಮನುಷ್ಯರು ಅಂತ ಅದ್ರ ಅರ್ಥ. ಈ ದೇಶದಲ್ಲಿರ್ತಕ್ಕಂಥವ್ರು ಎಲ್ಲರೂ ಸಮಾನರು ಅಂತ ಹೇಳಿತ್ತು ಈ ನಮ್ಮ ಸಂವಿಧಾನ.
ಓಹೋ, ದಾನ ಈ ಮನೆ ಕೊಟ್ಟರು ದಾನ, ಇವಾಗ ಕೊಟ್ಟರು ದಾನ, ಈಗ ನೀನು ಕೊಟ್ರೆ ನಾವಕ್ಕವ್ ನೀರ.
ನೋಡಪ್ಪ, ನಾನು ಆ ದಾನದ ಬಗ್ಗೆ ಹೇಳ್ತಲ್ಲ. ನಮ್ಮ ದೇಶಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ನಮ್ಮೆಲ್ಲರಿಗೂ ವರದಾನ, ಅದು ಮಹಾದಾನ ಇದ್ದಂಗೆ. ಅಂದಂಗೆ ಈ ಸಂವಿಧಾನದ ಬಗ್ಗೆ ನಿಮಗೇನಾದ್ರು ಸೂರು ಪರು ಕತಿ ಏನಾರ ಗೊತ್ತಿದ್ದೇನು?
ಎಲ್ಲ ಗೊತ್ತಿಲ್ರಿ ಬಿಡ್ರಿ ಸರ, ನನ್ಗೆಲ್ಲಿ ಗೊತ್ತಾಗ್ಬೇಕು
ಇಲ್ಲಿ ನಿಲ್ಲೋಕೆ ನೆಲೆ ಇಲ್ಲದೆ, ತಲೆ ಮೇಲೆ ಸೂರಿಲ್ದೆ ಊರೂರು ತಿರುಗೋ ಅಲೆಮಾರಿಗಳು ನೀವು. ನಿಮ್ಮಂತವ್ರಿಗೆ ಸಂವಿಧಾನ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದು ನಿಮ್ ತಪ್ಪಲ್ಲ. ಇವತ್ತು ಈ ದೇಶದಲ್ಲಿ ಸಂವಿಧಾನ ಯಾರಿಗೆಲ್ಲ ಗೊತ್ತಿರ್ಬೇಕಾಯ್ತು ಅವ್ರಿಗೆ ಗೊತ್ತಿಲ್ಲ. ಬರೀಲಿ ಹೋಗು, ಅಲ್ಲಿ ನೋಡು.
ಹೇಳಿ ಸರ್.
ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವು ನೋಡ್ತಿದ್ದೀರಾ ನಮ್ ಟಿವಿ. ನಮ್ ಟಿವಿ ಅಂದ್ರೆ ನಿಮ್ ಟಿವಿ. ನಿಮಗಾಗಿ ಮಾಡುತ್ತಿರುವ ವಿಶೇಷ ಕಾರ್ಯಕ್ರಮ ಸರ್ವರಿಗೂ ಸಂವಿಧಾನ. ನಮ್ ಟಿವಿಯಲ್ಲಿ ಮಾತ್ರ ನಾನು ನಿಮ್ಮ ಪ್ರೀತಿಯ ಶ್ವೇತಾ ಪನ್ನಗಶಯನ ವಿತ್ ಕ್ಯಾಮ್ರಾ ಜೊತೆ. ವೀಕ್ಷಕರೇ, ನಮ್ ಸಂವಿಧಾನದ ಬಗ್ಗೆ ಜನಗಳಿಗೆ ಎಷ್ಟ್ ಗೊತ್ತಿದೆ ಬನ್ನಿ ತಿಳ್ಕೊಂಡ್ ಬರೋಣ. Hello madam.
Hi, ಹೇಳಮ್ಮ.
ನಿಮ್ಗೆ ಸಂವಿಧಾನದ ಬಗ್ಗೆ ಏನಾದ್ರೂ ಗೊತ್ತಿದ್ಯಾ?
ನೋ ನೋ ನೋ, ನಾವೊಬ್ಬ ಅಣುವಿಜ್ಞಾನಿ. ನಮಗೇನಿದ್ರು ಜೀವಾಣು, ಪರಮಾಣು, ರೋಗಾಣು ಅಷ್ಟೇ ಗೊತ್ತು. ಸಂವಿಧಾನ ಪವಿಧಾನ ನಮಗೇನು ಗೊತ್ತಿಲ್ಲ. Don't disturb me, don't disturb me, don't disturb me.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಇದು ನಮ್ಮ ದೇಶದ ವಿಜ್ಞಾನಿಗಿರುವಂತಹ ಸಂವಿಧಾನದ ಬಗ್ಗೆ ಅರಿವು. ಬನ್ನಿ ವೀಕ್ಷಕರೇ, ಮತ್ತೆ ನಮ್ಮ ಸಂವಿಧಾನದ ಬಗ್ಗೆ ಯಾರಿಗೆ ಎಷ್ಟು ಗೊತ್ತಿದೆ ಕೇಳ್ಕೊಂಡ್ ಬರೋಣ. ಅಲ್ಲಿ ಯಾರೋ ಸ್ವಾಮೀಜಿ ಬರ್ತಿದ್ದಾರೆ, ಅವ್ರನ್ನ ಕೇಳ್ಕೊಂಡ್ ಬರೋಣ ಬನ್ನಿ ವೀಕ್ಷಕರೇ.
ಬಂದ್ರು ಸ್ವಾಮಿಗಳು, ಇವರು ಸ್ವರ್ಗೇಶ್ವರ ಸ್ವಾಮಿಗಳು. ಬಂದ್ರು ಸ್ವಾಮಿಗಳು, ಇವರು ಸ್ವರ್ಗೇಶ್ವರ ಸ್ವಾಮಿಗಳು.
ಸಖಿಯರ ಜೊತೆಯಲ್ಲಿ ಎಲ್ಲ ಕಡೆ ಓಡಾಡೆ, ಸಖಿಯರ ಜೊತೆಯಲ್ಲಿ ಎಲ್ಲ ಕಡೆ ಓಡಾಡಿ, ಸಖಿಯರ ಜೊತೆಯಲ್ಲಿ ಎಲ್ಲ ಕಡೆ ಓಡಾಡೆ, ಸಖಿಯರ ಜೊತೆಯಲ್ಲಿ ಎಲ್ಲ ಕಡೆ ಓಡಾಡಿ. ಬೆಳಿಗ್ಗೆದ್ದು ಇವ್ರ ಮುಖ ನೀನು ನೋಡು ಅಟ್ಟಡೆ,
ಬೆಳಗ್ಗೆದ್ದು ಇವ್ರ ಮುಖ ನೀನು ನೋಡೋ ಹಟ್ಟಡಿ.
I create ನೀವು ಸ್ವರ್ಗ ಟೆಲಿಪತಿ ಮಹಾದೇವ. ಹ, ಹ. ಅಂದ್ರು ಸ್ವಾಮಿಗಳು ಇವರು ಸ್ವರ್ಗೇಶ್ವರ ಸ್ವಾಮಿಗಳು.
Hello Swamiji,
Hi,
how are you?
I am fine. ನೀವ್ ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ. ಪ್ರಿಯ ವೀಕ್ಷಕರೇ, ನಮ್ ಜೊತೆ ಇದ್ದಾರೆ ಶ್ರೀ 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 ಸ್ವರ್ಗೇಶ್ವರ ಸ್ವಾಮೀಜಿಯವರು. ಬನ್ನಿ ವೀಕ್ಷಕರೇ, ಅವರಿಗೆ ನಮ್ಮ ಸಂವಿಧಾನದ ಬಗ್ಗೆ ಗೊತ್ತಿರುವಂತ ಅಣಿಮುತ್ತುಗಳನ್ನ ತಿಳ್ಕೊಂಡ್ ಬರೋಣ. ಸ್ವಾಮೀಜಿ, ನಿಮ್ಗೆ ಸಂವಿಧಾನದ ಬಗ್ಗೆ ಏನಾದ್ರೂ ಗೊತ್ತಿದ್ಯಾ?
ಹೇಳಿ. ವಾಟ್ ಸಂವಿಧಾನ? ಸಂವಿಧಾನ ನಮಗೆ ಸಂವಿಧಾನ ಪವಿಧಾನ ಏನು ಗೊತ್ತಿಲ್ಲ. ನಮಗೆ ಈ ಭಕ್ತರೇ ಸಂವಿಧಾನ, ನಮ್ಮ ಸಖಿಯರೇ ಸಂವಿಧಾನ, ನಮ್ದೇ ಸಂವಿಧಾನ, ನಾವೇ ಸ್ವರ್ಗಾಧಿಪತಿಗಳು, ನಾವು ಸಂವಿಧಾನವನ್ನ ಸೃಷ್ಟಿ ಮಾಡ್ತಕ್ಕಂಥವ್ರು. ನಿಮ್ಮ ಸಂವಿಧಾನ ಏನಿದೆ? ಹಂಗಾಗಿ ಆ ಸಂವಿಧಾನ ಪವಿಧಾನ ಏನು ಗೊತ್ತಿಲ್ಲ. ಬರ್ಲಾ ಬೇಬಿ, ಬಾಯ್.
ಹೋದ್ರು ಸ್ವಾಮಿಗಳು ಇವರು ಸ್ವರ್ಗೇಶ್ವರ ಸ್ವಾಮಿಗಳು. ಹೋದ್ರು
ಸ್ವಾಮಿಗಳು ಇವರು ಸ್ವರ್ಗೇಶ್ವರ ಸ್ವಾಮಿಗಳು.
ಸಖಿಯರ ಜೊತೆಯಲ್ಲಿ ಎಲ್ಲ ಕಡೆ ಓಡಾಡೆ,
ಸಖಿಯರ ಜೊತೆ ಸೇರಿ ಎಲ್ಲ ಕಡೆ ಓಡಾಡಿ.
ಬೆಳಿಗ್ಗೆದ್ದು ಇವ್ರ ಮುಖ ನೀ ನೋಡು ಅಟ್ಟಡೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ ನಮ್ಮ ಸ್ವಾಮೀಜಿ ಅವರಿಗಿರುವಂತಹ ಸಂವಿಧಾನದ ಬಗ್ಗೆ ಅರಿವು. ಇವತ್ತಿನ ಸ್ವಾಮೀಜಿಗಳು ಬರೀ ಭಕ್ತಿ, ಗುಡಿ ಗುಂಡಾರಗಳಂತ ಎಲ್ಲರೂ ಜನರು ಎಲ್ಲಾ ಜನರ ಮನಸ್ಸಲ್ಲಿ ಮೂಢನಂಬಿಕೆಗಳನ್ನೇ ತುಂಬಿದ್ದಾರೆ. ಈ ತರ ಸಂವಿಧಾನದ ಬಗ್ಗೆ, ನಮ್ಗೆ ಆಗ್ಬೇಕಾಗಿರೋ ಹಕ್ಕುಗಳ ಬಗ್ಗೆ ಅವ್ರಿಗೆ ಏನೋ ಗೊತ್ತಿಲ್ಲ. ಬನ್ನಿ ವೀಕ್ಷಕರೇ, ಮತ್ತೆ ನಮ್ ಸಂವಿಧಾನದ ಬಗ್ಗೆ ಯಾರಿಗೆ ಎಷ್ಟು ಗೊತ್ತಿದೆ ಕೇಳ್ಕೊಂಡ್ ಬರೋಣ. ಅಲ್ಲಿ ನಮ್ ಎಂ ಎಲ್ ಎ ಅವರು ಬರ್ತಿದ್ದಾರೆ, ಅವ್ರಿಗೆ ಸಂವಿಧಾನದ ಬಗ್ಗೆ ಏನ್ ಗೊತ್ತಿದೆ ಕೇಳ್ಕೊಂಡ್ ಬರೋಣ. ಎಂ ಎಲ್ ಎ ಅವ್ರಿಗೆ,
ಎಂ ಎಲ್ ಎ ಸಾಹೇಬ್ರಿಗೆ, ಎಂ ಎಲ್ ಎ ಸಾಹೇಬ್ರಿಗೆ.
ನೋಡ್ರಿ ಅಧ್ಯಕ್ಷರೇ, ನೀವು ತಿಳಿದಿಲ್ದಂಗ ಪಕ್ಷದ ಟಿಕೆಟ್ ಕೊಡೋದಾದ್ರೆ ನಾವು ಎಮ್ ಎಲ್ ಎ ಯಾಕೆ ಇರ್ಬೇಕ್ರಿ? ನೋಡ್ರಿ, ನನ್ನ ಬೇರೆ ಪಕ್ಷದವ್ರು ಕೊಡ್ತಾರ ಅಲ್ಲಿ, ನಿಮ್ಗೆ ಅಷ್ಟು ಜ್ಞಾನ ಬೇಡೇನ್ರಿ? ನಾನು ಈ ಕ್ಷೇತ್ರದ ಎಮ್ ಎಲ್ ಎ ಅದಾನಿ. ನೀವು ನನ್ನ ಮಾತನ್ನ ಮೀರ್ತೀರಿ ಅಂತ ಹೇಳಿದ್ರೆ ನಾನು ಎಮ್ ಎಲ್ ಎಗೇನು ಉಳ್ಳಾಗಡ್ಡಿ ಬಿಡಿಸಿ ಒಗ್ಗರಣೆ ಹಾಕನೇನ್ರಿ?
Excuse me sir.
ಏ ಏನಮ್ಮ ಸರ್ಕಾರ ಮಾತ್ಲಾಗ ನಿಮ್ಮ ತಂದು ನೋಡ್ರಿ, ಈ ಸಿದ್ದಪ್ಪಾಜಿ ಒಳ್ಳೆಯವ್ರಿಗೆ ಒಳ್ಳೆಯವನು, ಕೆಟ್ಟವ್ರಿಗೆ ತುಂಬಾ ಕೆಟ್ಟವನು. ನನ್ನ ಸ್ವಾಭಿಮಾನಕ್ಕೆ ಏನಾದ್ರು ಧಕ್ಕೆ ಬಂತು ಅಂದ್ರೆ ನೀವು ಬೇಡ, ನಿಮ್ಮ ಪಕ್ಷನೂ ಬೇಡ. ಏ ಇತ್ರಿ ಫೋನ
ಸರ ಸರ
ಹೇಳಪ್ಪ.
ಮೀಡಿಯಾದವರು.
ಹಾ, ನಮಸ್ಕಾರ ಕಣಮ್ಮ. ಏನಮ್ಮ ಸಮಾಚಾರ?
ಸರ್, ನಮ್ ಟಿವಿ ನಿಮ್ ಟಿವಿ ವಿಶೇಷ ಕಾರ್ಯಕ್ರಮ ಸರ್ವರಿಗೂ ಸಂವಿಧಾನ ಮಾಡ್ತೀವಿ.
ಹ್ಞೂ
ನಿಮಗೊಂದು ಸಂದರ್ಶನ ತಗೊಳ್ಳೋಣ ಅಂತ ಬಂದಿದ್ದೀವಿ ಸರ್.
ಅಂದನಮ್ಮ. ಹೇ ತಗೊಳಮ್ಮ. ಅದೇನು
ಸರ್, ನೀವು ಸಂವಿಧಾನ ಓದಿದೀರಾ?
ಸಂವಿಧಾನ ಅಲ್ಲಮ್ಮ? ಇಂಥ ಪ್ರಶ್ನೆನ ಈ ಎಂ ಎಲ್ ಎ ಸಿದ್ದಪ್ಪಾಜಿಗೆ ಯಾರು ಕೇಳಿದ್ದಿಲ್ಲ. ಇದು ಮೂವತ್ತು ವರ್ಷದ ಹಳೇ ಸುದ್ದಿ ಕಣಮ್ಮ. ನಾನು ಮೊದಲ ಬಾರಿಗೆ ಎಂ ಎಲ್ ಎ ಆದಾಗ ನಮ್ಮ ಪಕ್ಷದ ಅಧ್ಯಕ್ಷರು ಹೇಳಿದ್ರು, ಸಂವಿಧಾನ ಓದ್ಕೋ, ನಿನಗೆ ಆಡಳಿತ ಮಾಡ್ಲಿಕ್ಕೆ ಚೆನ್ನಾಗಾಗುತ್ತೆ, ಈ I A S I P S ಅಧಿಕಾರಿಗಳನ್ನ ಮಟ್ಟವಾಗಿಡ್ಬೋದು ಅಂತ ಹೇಳಿದ್ರು. ನಾನು ಆವಾಗಲೇ ಸಂವಿಧಾನವನ್ನ ಓದಿದೆ. ಒಂದು ಪುಟಾನೋ ಒಂದೂವರೆ ಪುಟಾನೋ ಓದಿದೆ ಕಣಮ್ಮ. ಹಂಗೆ ಓದ್ತಾ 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 ನಿದ್ದೆ ಬಂದ್ಬಿಡ್ತು, ಮಲಗಿಬಿಟ್ಟೆ. ನಮ್ಮ ಸದನದಲ್ಲಿ ಎಲ್ಲರೂ ಮಲ್ತಾರಲ್ಲ, ಹಂಗೆ ನಾನು ಮಲಗಿಬಿಟ್ಟು ಕಣಮ್ಮ. ನೋಡಮ್ಮ, ಕೇಳೋ ಪ್ರಶ್ನೆ ಕೇಳಮ್ಮ, ನಾನು ಅವಿದ್ಯಾವಂತ, ನನಗೆಲ್ಲ ಯಾಕೆ ಬೇಕಮ್ಮ ಈ ಸಂವಿಧಾನ ಸಂವಿಧಾನ? ಅಂದಂಗೆ ಏನಮ್ಮ ನಿನ್ನ ಹೆಸರು?
ಶ್ವೇತಾ ಪೊನ್ನಗ ಸರ್.
ಹಾ ನೋಡಿ ಶ್ವೇತಾ ಪನ್ನಗ ಸೇನಾರವರೇ, ಈ ನಮ್ ಜನರನ್ನ ಹಿಡಿತದಲ್ಲಿ ಇಟ್ಕೋಬೇಕಂತಂದ್ರೆ ಆ ಸಂವಿಧಾನಕ್ಕಿಂತ ಬೇರೆ ತೆಲಿನೇ ಬೇಕಣ್ರಿ.
ತಲಿ ಹಂಗಂದ್ರೆ ಏನ್ ಸರ್?
ಏ, ಇದು ನಿನಗೆಲ್ಲ ಅರ್ಥ ಆಗಲ್ಲ ಸುಮ್ಮನಮ್ಮ, ಅದು ನಮ್ಮ ಪಾರ್ಟಿ ಸೀಕ್ರೆಟ್. ಏ ಮಲೇಷ್ಯಾ, ಅಲ್ಲಿ ಒಳಗೊಂದು ಕವರ್ ಐತಿ, ತಗೊಂಬ ಬೇಗ. ಹಾ ಹಾ ತಗೊಳಮ್ಮ.
ಸರ್ ಬೇಡ ಸರ್, ಬೇಡ ಬೇಡ.
ಏನಮ್ಮ ನೀನು ಹಿಂಗಂತೀಯ? ಅಲ್ಲಮ್ಮ, ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮದವರಿಗೆ ಏನಾರ ಕೊಟ್ರೆ ತಾ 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 ಅಂತಾರೆ. ಇಂಥದ್ರಲ್ಲಿ ನೀನು ಬೇಡ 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 ಅಂದ್ರೆ ಹೆಂಗಮ್ಮ? ನೋಡಮ್ಮ, ನಮ್ಮ ಕೈಲಿ ಬಂಗಾರ ಗಿಂಗಾರ ಕೊಡಕ್ಕಾಗಲ್ಲ, ಏನೋ ಅಲ್ಪ ಕಾಣಿಕೆ ಇಟ್ಕೊಳ್ಳಮ್ಮ. ಹಾ ನೋಡಮ್ಮ, ಅಂದಂಗೆ ಇವತ್ತು ಎಲ್ಲರೂ ಟಿವಿಯಲ್ಲಿ ನಂದೇ ಸುದ್ದಿ ಬರಬೇಕು. ಎಂ ಎಲ್ ಎ ಸಿದ್ದಪ್ಪಾಜಿಗಿರ್ತಕ್ಕಂಥ ಸಂವಿಧಾನದ ಕಾಳಜಿ ಈ ನಮ್ಮ ರಾಜ್ಯದ ಯಾವ ಎಂ ಎಲ್ ಎಗಳಿಗೂ ಇಲ್ಲ ಅಂತ ಸುತ್ತ ಪ್ರಸಾರ ಮಾಡಿದ್ದೆ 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 ಮಾಡ್ಬೇಕು ನೀವು. ಆಯ್ತನಮ್ಮ?
ಖಂಡಿತ ಸರ್, ಖಂಡಿತ.
ಎಂ ಎಲ್ ಎ ಸಿದ್ದಪ್ಪರಿಗೆ, ಎಂ ಎಲ್ ಎ ಸಿದ್ದಪ್ಪರಿಗೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ ಎಂ ಎಲ್ ಎ ಸಿದ್ದಪ್ಪಾಜಿ ಅವರಿಗೆ ಇರುವಂತಹ ಸಂವಿಧಾನದ ಬಗ್ಗೆ ಅರಿವು.
ಯಾ.
ಇವತ್ತು ನಾವು ಪುಸ್ತಕವನ್ನ ತಲೆ ಕೆಳಗಾಗಿ ನೋಡಿದ್ರೆ ಅದು ಮುಂದೆ ನಮ್ಮನ್ನ ತಲೆ ಎತ್ತಿ ನಡೆಯುವಂತೆ ಮಾಡುತ್ತಂತೆ. ಆದ್ರೆ ಈ ನಮ್ಮ ಅಧಿಕಾರಿಗಳು, ರಾಜಕಾರಣಿಗಳು ಎಲ್ಲರ ಹೆಸರಿಗೆ ಮಾತ್ರ ರಾಜಕಾರಣಿಗಳು. ಇವತ್ತು ಹೋಗಿ ಯಾರೋ ಒಬ್ಬ ರಾಜಕಾರಣಿಯನ್ನ ಸಂವಿಧಾನ ಅಂದ್ರೆ ಏನು ಅಂತ ಕೇಳಿದ್ರೆ ಅವತ್ ಇವತ್ತು ಯಾರಿಗೂ ಉತ್ತರ ಕೊಡಕ್ ಆಗೋದಿಲ್ಲ. ಸರಿ ವೀಕ್ಷಕರೇ, ಇದು ಇಲ್ಲಿಗೆ ಬಿಡೋಣ, ಬನ್ನಿ.
ಸಂವಿಧಾನದ ಬಗ್ಗೆ ಯಾರಿಗೆ ಎಷ್ಟು ಗೊತ್ತಿದೆ ಕೇಳ್ಕೊಂಡ್ ಬರೋಣ.
ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳುವೋ ಚೆಲುವೆ, ಚೆಲುವಿನ ಹೂವೆ.
Hello, hi sir.
Yes, ma'am. You Sneha Palanga.
ಪಲ್ಲಂಗ ಅಲ್ಲ, ಪನ್ನಗ ಶಯನ.
Wow, wow, what a beautiful ma'am. What a beautiful talking. What a beautiful speaking. Ma'am, I am a big, big, biggest fan. Ma'am, ma'am, please, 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 and selfie.
ನಿಮಗೆ ಸಂವಿಧಾನದ ಬಗ್ಗೆ ಏನಾದ್ರೂ ಗೊತ್ತಿದ್ಯಾ?
ವಾಟ್ ಸಂವಿಧಾನ? ಸಂವಿಧಾನ ಗಿಮಿಧಾನ ನಮ್ಗೇನು ಗೊತ್ತಿಲ್ಲ. ಅದೆಲ್ಲ ರಿಸರ್ವೇಶನ್ ಪೀಪಲ್ಗಳಿಗೆ ಮಾತ್ರ ಅಂಡ್ ಡ್ಯಾಶ್ ಡ್ಯಾಶ್ ಪೀಪಲ್ಗಳಿಗೆ ಮಾತ್ರ. ನಮ್ದೇನಿದ್ರು WhatsApp, Facebook, status, email, Gmail ಅಷ್ಟೇ. ಓಯ್ ಯು
ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ.
ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ, ಇಂದಿನ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳ್ತಾರೆ. ಇವತ್ತಿನ ಕಾಲದಲ್ಲಿ ನಮ್ ಯುವಕರು ಏನಿದ್ರು ಬರೀ ಫೋನು, ವಾಟ್ಸಪ್ಪು, ಸ್ಟೇಟಸು, ಫೇಸ್ಬುಕ್ ಅನ್ಕೊಂಡು ಇರೋ ಸಮಯನೆಲ್ಲ ಹಾಳು ಮಾಡ್ಕೊಂಡು ಇರೋ ಬರೋ ಜ್ಞಾನನೂ ಕಳ್ಕೊತಿದ್ದಾರೆ. ಅಷ್ಟೇ ನೋಡ್ರಿ ವೀಕ್ಷಕರೇ, ಇದು ನಮ್ಮ ಸಂವಿಧಾನದ ಬಗ್ಗೆ ಇರುವಂತ ಅನೇಕ ವಲಯಗಳ ಅಭಿಪ್ರಾಯ. ನೀವು ನೋಡ್ತಿದ್ದೀರಾ ನಮ್ ಟಿವಿ. ನಮ್ ಟಿವಿ ಅಂದ್ರೆ ನಿಮ್ ಟಿವಿ. ನಿಮಗಾಗಿ ಮಾಡುತ್ತಿರುವ ವಿಶೇಷ ಕಾರ್ಯಕ್ರಮ ಸರ್ವರಿಗೂ ಸಂವಿಧಾನ. ನಮ್ ಟಿವಿಯಲ್ಲಿ ಮಾತ್ರ. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಪೊನ್ನಗ ಶಯನ ವಿತ್ ಕ್ಯಾಮ್ರಾ ಜೊತೆ.
ಯವ್ವಿ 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 ಯವ್ವಿ. ಸರ, ಯಾರ್ಯಾರೋ ಹೆಂಗೆಂಗೋ ಮೈ ಮ್ಯಾಲ ದೆವ್ವ ಬಂದಂಗ ಆಡ್ತಾರ್ರಿ ಇಪ್ಪ. ನಮ್ಮೂರಾಗ ದೇವಿ ಜಾತ್ರೆ ಒಳಗ ದುರ್ಗವ್ವ, ಮಾರವ್ವ, ಕರೆವ್ವ ಈ ಕತಿ ಕೇಳ್ತಿದ್ವಿ. ಮಹಾಭಾರತ, ರಾಮಾಯಣ ಇದೆಲ್ಲಕ್ಕಿಂತನೂ ಸರ ಇದು ನಮ್ ಯಾರಿಗೆ ಏನೈತಿ ಯಪ್ಪ.
ಹೌದು, ಸಂವಿಧಾನ ಅಂತ ಹೇಳಿದ್ರೆ ಜೀವನ ವಿಧಾನ. ಅದು ಎಲ್ರಿಗೂ ಮಾದರಿಯಾಗಿರ್ತಕ್ಕಂಥ ವಿಧಾನ. ಈಗ ನೀವು ಹಲೆಮಾರಿಗಳು, ನೀವೊಂಥರ ಬದುಕ್ತೀರ, ದಾಸಪ್ಪಗಳು ಅವರೊಂಥರ ಬದುಕ್ತಾರೆ, ಅಲ್ಲೆಲ್ಲ ಜೋಗಪ್ಪರು ಅವರೊಂಥರ ಬದುಕ್ತಾರೆ, ಗೌಡ, ಪಟೇಲ, ಕುಲಕರ್ಣಿ, ದುರ್ಗಾಮುರ್ಗಿ ಇವರೆಲ್ಲರೂ ನೂರಾರು ಜಾತಿ ಜನ ಸಾವಿರಾರು ರೀತಿಯಲ್ಲಿ ಬದುಕ್ತಾರೆ. ಇದರಲ್ಲಿ ಯಾರು ಬದುಕೋದು ಸರಿ, ಯಾರು ಬದುಕೋದು ತಪ್ಪು, ಇವರೆಲ್ಲರೂ ಸೇರಿ ಒಂದು ಚೌಕಟ್ಟಿನಾಗೆ ಬದುಕೋದು ಮುಖ್ಯ ಆಗ್ತದ. ಇದು ನಮಗೆ ಕಾನೂನು ಕಟ್ಲೆ ತರ ಕಾಣ್ತಿರ್ಬೋದು. ಇದು ಬರೀ ಕಾನೂನು ಅಷ್ಟೇ ಅಲ್ಲ, ಈ ನೆಲದ ಜನರ ಹೃದಯ ಬಡಿತ ಇದ್ದಂಗೆ.
ಸರ, ಅಷ್ಟಕ್ಕೂ ಈ ಸಂವಿಧಾನದಾಗ ಏನೈತ್ರಿ ಅಂತದು?
ಸಂವಿಧಾನದ ಮೊದಲನೇ ಪ್ರಸ್ತಾವನೆಯೊಳಗ ಮೊದಲನೇ ಪುಟದಾಗ ಪ್ರಸ್ತಾವನೆ ನಾಂದಿ ಇದೆ ನೋಡಿ. ಇದನ್ನೆಲ್ಲ ಹೇಳೋದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಕರ್ತೀನಿ, ಬನ್ನಿ ಹೋಗೋಣ.
ಲಾ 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 ಲಾ.
ಬಾಬಾ ಬಾಬಾ, ನಿಮ್ಮ ನೋಡ್ಲಿಕ್ಕೆ ತುಂಬಾ ಜನ ಬಂದಿದ್ದಾರೆ, ಹೊರಗೆ ಬರ್ರಿ ಬಾಬಾ. ಒಂದ್ ಅರ್ಧ ಗಂಟೆ ಚಹಾ ವಿರಾಮ ತಗೋಬರ್ರಿ ಬಾಬಾ. ಕರಿಯಮ್ಮ.
ಸ್ವಾತಂತ್ರ್ಯ ಸೋದರತ್ವ ಸಮತೆ, ಸ್ವಾತಂತ್ರ್ಯ ಸೋದರತ್ವ ಸಮತೆ, ನ್ಯಾಯ ಸಮತೆಯ ನ್ಯಾಯ, ನ್ಯಾಯ ಸಮತೆಯ ನ್ಯಾಯ.
ಆಗ್ಲೇನೆ ಬಂದ್ರು ಬಾಬಾ.